Hi friends, welcome to my YouTube channel. ಇವತ್ತು ನಾವು ಸ್ಟಾರ್ ಮಾಲ್ಗೆ ಬಂದಿದ್ವಿ. ಇಲ್ಲಿ ಜುಡಿಯೋ ಹಾಗೆ ಸ್ಟಾರ್ ಮಾಲು, ಬಟ್ಟೆ, ದಿನಸಿ ಎಲ್ಲ ಥರದ ಐಟಮು ಇತ್ತು. ಹಾಗೆ ಐಸ್ ಕ್ರೀಮು, ಪಾಪ್ಕಾರ್ನು ಎಲ್ಲ ಅಂಗಡಿಗಳು ಮುಂದ್ಗಡೆ ಇದೆ. ಹಾಗಾಗಿ ಮುಂದ್ಗಡೆ ಎಲ್ಲ ನೋಡ್ತಾ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ದಿನಸಿ ಸ್ಟಾರ್ ಮಾಲು, ಫಸ್ಟಿಗೆ ದಿನಸಿ ಅಂಗಡಿ ಸಿಗುತ್ತೆ. ದಿನಸಿ ಹಾಗೆ ತರಕಾರಿ, ಮನೆಗೆ ದಿನಸಿ ಏನೇನು ಬೇಕೋ ರೇಷನು ಎಲ್ಲ ಥರದ್ದಿತ್ತು. ನಾವು ಮೇಲ್ಗಡೆ ಬಟ್ಟೆ ಬೇಕಿತ್ತು, ಹಾಗಾಗಿ ಮೇಲ್ಗಡೆ ಹೋಗ್ತಾ ಇದ್ವಿ. ಮೇಲ್ಗಡೆ ಜುಡಿಯೋ ಶಾಪಿಂಗ್ ಇದೆ, ಹಾಗಾಗಿ ಜುಡಿಯೋ ಶಾಪಿಗೆ ಹೋಗ್ತಾ ಇದ್ವಿ. ನಮಗೆ ನನ್ನ ಮಗಳಿಗೆ ಟಾಪ್ ಬೇಕಾಗಿತ್ತು, ಹಾಗಾಗಿ ಟಾಪ್ ತಗೊಬರೋಣ ಅಂತ ಹೋಗ್ತಾ ಇದ್ವಿ. ನೋಡೋಣ ಅಂತ ನೋಡ್ತಾ ಇದ್ವಿ ಬಟ್ಟೆನ. ಇವೆಲ್ಲ 500 ರುಪೀಸ್ದು, ಹಾಗೆ 500ರಿಂದ 200ರಿಂದ 300ರಿಂದ 1000ವರೆಗೂ ಇದೆ. ಇವೆಲ್ಲ 500, 600 ಎಲ್ಲ ಥರದ್ದು ಬಟ್ಟೆ ಇತ್ತು. ಚೂಡಿದಾರು, ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಹಾಗೆ ಟಾಪು ಎಲ್ಲ ಥರದ್ದು ಬಟ್ಟೆಗಳು, ಹೆಣ್ಮಕ್ಳದ್ದು ಹಾಗೆ ಗಂಡು ಮಕ್ಳದ್ದು ಬಟ್ಟೆ ಇದೆ. ಇವೆಲ್ಲ 400 ರುಪೀಸ್ ಟಾಪು. ಎಲ್ಲ ಥರದ ಬಟ್ಟೆನೂ ನೋಡ್ತಾ ಇದ್ವಿ. ನನ್ನ ಮಗಳು ಎರಡು ಟಾಪ್ ತಗೊಂಡ್ಲು, ಹಾಗಾಗಿ ಆ ಟಾಪ್ನ ನೋಡೋಣ ಅಂತ ಬಂದ್ವಿ. ಇವೆಲ್ಲ ಬೂಟು ಹಾಗೆ ಸ್ಲಿಪ್ಪರ್ಸು ಇತ್ತು. ಹಾಗೆ ಇವೆಲ್ಲ ಜೆಂಟ್ಸ್ ಬಟ್ಟೆ, ಗಂಡು ಮಕ್ಕಳ ಬಟ್ಟೆ, ಶರ್ಟು, ಕೋಟು, ಟೀ ಶರ್ಟು, ಹಾಗೆ ಅವ್ರಿಗೆ jeans pant, night pant, night dress ಎಲ್ಲ ಥರದ ಬಟ್ಟೆನೂ ಇಲ್ಲಿದೆ. ಹಾಗಾಗಿ ಗಂಡು ಮಕ್ಕಳದ್ದು ನೋಡೋಣ ಅಂತ ತೋರಿಸ್ತಾ ಇದ್ದೀನಿ. ಇವೆಲ್ಲ ಗಂಡು ಮಕ್ಕಳ ಬಟ್ಟೆ ಈ ಥರ ಇದೆ ನೋಡಿ, ಗಂಡು ಮಕ್ಕಳ ಬಟ್ಟೆ. ಹಾಗೆ ಇವೆಲ್ಲ 600 ರುಪೀಸ್ದು, 600 ರುಪೀಸು, ಹಾಗೆ 700, 800, ಹಾಗೆ 900ವರೆಗೂ ಇದೆ. ಇವೆಲ್ಲ ಟೀ ಶರ್ಟು 400 ರುಪೀಸ್ದು, 400 ರುಪೀಸಿಂದ 600 ರುಪೀಸ್ವರೆಗೂ ಇದೆ, 1000 ರುಪೀಸ್ವರೆಗೂ ಇದೆ. ಇದೆಲ್ಲ ಲೇಡೀಸ್ ಹೆಣ್ಮಕ್ಳ ಬಟ್ಟೆ, ಹೆಣ್ಮಕ್ಳ ಬಟ್ಟೆನೂ ತುಂಬ ಚೆನ್ನಾಗಿದೆ. ಇವೆಲ್ಲ ಪ್ಯಾಂಟು 300 ಟೀ ಶರ್ಟು, ಹಾಗೆ ಪ್ಯಾಂಟು, ಟಾಪು 200 ಟೀ ಶರ್ಟು ಎಲ್ಲ ಇತ್ತು. ಹಾಗಾಗಿ ನೋಡಿದ್ವಿ. 300 ಇದೆಲ್ಲ ಟಾಪು, ಇದು 300 ಟಾಪು, ಜೀನ್ಸ್ ಮೇಲೆ ಹಾಕೋ ಟಾಪ್ಗಳೆಲ್ಲ ಇದೆ. ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾವು ಎರಡು ಟಾಪ್ ತೊಗೊಂಡಿವಿ. ಇವೆಲ್ಲ ಟಾಪ್ಗಳು, ದೊಡ್ಡವ್ರ ಟಾಪ್ಗಳು, ಇವೆಲ್ಲ 600, 500, 700ಗಳೆಲ್ಲ ಇತ್ತು. ಹಾಗಾಗಿ ಇವೆಲ್ಲ 500 ರುಪೀಸ್ದು ಟಾಪ್ಗಳು ತುಂಬ ಚೆನ್ನಾಗಿತ್ತು. ಇವೆಲ್ಲ ನೋಡಿ ಹೇಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಾವು ಎರಡು ಟಾಪ್ ತೊಗೊಂಡ್ವಿ. ಟಾಪ್ ತೊಗೊಂಡು ಈ ಥರ ಇದೆ ಲೇಡೀಸ್ ಟಾಪ್ಗಳೆಲ್ಲ, ತುಂಬ ಚೆನ್ನಾಗಿತ್ತು. ಲಾಂಗ್ ಟಾಪು ಎಲ್ಲ ಇತ್ತು, ಹಾಗೆ ಶಾರ್ಟ್ಸ್ದು ಇತ್ತು. ಅವೆಲ್ಲ ಮ್ಯಾಚಿಂಗ್ ಪ್ಯಾಂಟು ಹಾಗೆ ಟೀ ಶರ್ಟ್ಗಳು. ಇದೆಲ್ಲ ಪ್ಯಾಂಟು, ಈ ಕಡೆ ಎಲ್ಲ ಟೀ ಶರ್ಟು ನೋಡಿ. ಇದೆಲ್ಲ ಟಾಪ್ಗಳು 300-400 ರುಪೀಸ್ದು. ಇವು ಪ್ಯಾಂಟು, ಜೀನ್ಸ್ ಪ್ಯಾಂಟು, ಹಾಗೆ ಜೀನ್ಸ್ ಪ್ಯಾಂಟು, ಟೀ ಶರ್ಟು ಎಲ್ಲ ಇತ್ತು. ಇವೆಲ್ಲ 600 ರುಪೀಸ್ ಪ್ಯಾಂಟು. ಇವೆಲ್ಲ ತುಂಬ ಚೆನ್ನಾಗಿದೆ, ಜೀನ್ಸ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಸೂಪರಾಗಿದೆ, ತುಂಬ ಚೆನ್ನಾಗಿತ್ತು. ಇವೆಲ್ಲ 400 ರುಪೀಸ್ದು. ಇದೆಲ್ಲ ನೋಡಿ, ತುಂಬ ಸೂಪರಾಗಿದೆ. ಇವೆಲ್ಲ 700 ರುಪೀಸು. ಅವೆಲ್ಲ ಶರ್ಟ್ಗಳು, ಗಂಡು ಮಕ್ಳ ಶರ್ಟ್ಗಳು 600 ರುಪೀಸು. ಇವು ಚೆನ್ನಾಗಿತ್ತು. ಕೆಳಗಡೆ ಜೀನ್ಸ್ ಇತ್ತು, ಮೇಲೆ ಶರ್ಟು. ಕೆಳಗಡೆ ಜೀನ್ಸ್ ಇಟ್ಟಿದ್ದಾರೆ, ಮೇಲ್ಗಡೆ ಶರ್ಟ್ ಇಟ್ಟಿದ್ದಾರೆ. ಇವೆಲ್ಲ ಜೆಂಟ್ಸ್ದು, ಗಂಡು ಮಕ್ಕಳ ಬಟ್ಟೆಗಳು ಸೂಪರಾಗಿತ್ತು. ಎಲ್ಲ ನೋಡಿಕೊಂಡು ಎರಡು ಟಾಪ್ ತೊಗೊಂಡು ಬಂದ್ವಿ. ಸೂಪರಾಗಿತ್ತು ಇವತ್ತಿನ ಶಾಪಿಂಗು. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.